ಸಂಬಂಧಿಸಿದ ರಣರೋಚಕ ಸ್ಫೋಟಕ ಸುದ್ದಿ ಇದು. ramya ವಿಚಾರವಾಗಿ ಒಂದು ಮಹತ್ವದ ಸುದ್ದಿ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ramyaಗೆ ಸಂಬಂಧಿಸಿದ ರಣರೋಚಕ ಸ್ಟೋರಿ ಇದು. ramya ಅವರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಹೇಗಿದ್ದಾರೆ ಅನ್ನೋದು ಬಹಳ ಪ್ರಮುಖವಾಗಿದೆ. ramyaಗೆ ಸಂಬಂಧಪಟ್ಟಿರುವಂತಹ ಏನ್ ಮಾಡ್ತಿದ್ದಾರೆ ಅವರು ಅನ್ನೋದು ಈಗ ಬಹಳ ಪ್ರಮುಖವಾಗಿ ಕಾಣಿಸ್ತಾ ಇದೆ. ramya ನಡೆ ಯಾರಿಗೆ ಸಂಕಷ್ಟವನ್ನ ತಂದಿಡುತ್ತೆ, ಯಾರಿಗೆ ಕಂಟಕ ಆಗಿಬಿಡುತ್ತೆ, ಏನು ಮಾಡ್ತಿದ್ದಾರೆ ramya ಅವರು, ಅವರ ವಿಚಾರವಾಗಿನೇ ನಿಮ್ಮ ಮುಂದೆ ಒಂದು ಸ್ಫೋಟಕ ಸುದ್ದಿಯನ್ನ ತೆರೆದಿಡ್ತಿದ್ದೀವಿ. ಇದು ಸಿನಿಮಾ ಸುದ್ದಿನ ಅಥವಾ ರಾಜಕೀಯ ಸುದ್ದಿನ ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿನೇ ಮೂಡುತ್ತೆ ಅಲ್ವಾ? ಯಾಕಂದ್ರೆ ರಾಜಕೀಯವಾಗಿ ಗುರುತಿಸ್ಕೊಂಡಿದ್ದಾರೆ, ಜೊತೆಯಲ್ಲಿ ಸಿನಿಮಾ ರಂಗದಲ್ಲಿ ಸ್ಯಾಂಡಲ್ವುಡ್ಡಿನ ಕ್ವೀನ್ ಆಗಿ ಮಿಂಚಿದ್ದಾರೆ. ಹಾಗಾಗಿ ನಿಮ್ಮ Guarantee News ನಲ್ಲಿ ramya ವಿಚಾರವಾಗಿ ಒಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ಇದೆ. ramya ಅವರು ಈಗ ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ, ಜೊತೆಯಲ್ಲಿ ಅವರ ಮುಂದಿನ ನಡೆಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಹಾಗಾಗಿನೇ ramya ಅವರ ವಿಚಾರವಾಗಿ ಇದು ರಾಜಕೀಯಕ್ಕೆ ಸಂಬಂಧಪಟ್ಟಂತ ಸುದ್ದಿನ ಅಥವಾ ಸಿನಿಮಾ ಕ್ಷೇತ್ರದ ವಿಚಾರನ ಅಂತ. ಹಾಗಾಗಿ ramya ಅವರಿಂದ ಯಾರಿಗೆ ಕಂಟಕ ಶುರುವಾಗುತ್ತೆ, ಸಂಕಷ್ಟ ಎದುರಾಗುತ್ತೆ ಅನ್ನೋ ಒಂದು ಪ್ರಶ್ನೆಗಳು ಈಗ ಎದುರಾಗ್ತಾ ಇದೆ. ಹಾಗಾಗಿ ಮುಂದೆ ಏನಾಗುತ್ತೆ ಅದೇ ವಿಚಾರವಾಗಿ ಒಂದು ಸ್ಫೋಟಕ ಸುದ್ದಿಯನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಹಾಗಾಗಿನೇ ಇದು ರಾಜಕೀಯ ವಿಚಾರನ ಅಥವಾ ಇನ್ನೇನಾದ್ರೂ ಬೇರೆ ವಿಚಾರ ಅನ್ನುವಂತ ಸುದ್ದಿ. ಮೋಹಕ ತಾರೆ ramyaಗೆ ಕಾಂಗ್ರೆಸ್ನಲ್ಲಿ ಡಿಮ್ಯಾಂಡೋ ಡಿಮ್ಯಾಂಡೋ.
ಮೋಹಕ ತಾರೆ ramyaಗೆ ಕಾಂಗ್ರೆಸ್ಸಿನಲ್ಲಿ ಡಿಮ್ಯಾಂಡು ಡಿಮ್ಯಾಂಡ್ ನೋಡಿ. ಕಾಂಗ್ರೆಸ್ನಲ್ಲಿ ಪದ್ಮಾವತಿಯ Politics 2.0ಗೆ ತೆರೆಮರೆಯಲ್ಲಿ ಕಸರತ್ತುಗಳಾಗ್ತಾ ಇದೆ. ಆಕ್ಟಿವ್ ಆಗುವಂತೆ ನಟಿ ramyaಗೆ ಫುಲ್ ಒತ್ತಡಗಳು, ಜೊತೆಯಲ್ಲಿ ಕಾಂಗ್ರೆಸ್ನಲ್ಲಿ ಈಗ ಸಾಕಷ್ಟು ಹುಕುಮುಗಳು ಬರ್ತಾ ಇದೆ. ಹಾಗಾಗಿ ಸ್ಟೇಟ್ Politics ನಲ್ಲಿ ಸಕ್ರಿಯ ಆಗ್ತಾರಾ ಕಾಂಗ್ರೆಸ್ನಲ್ಲಿ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇದೆ. ಜೊತೆಯಲ್ಲಿ ಸದ್ದಿಲ್ಲದೆ ರಾಜ್ಯ ರಾಜಕೀಯಕ್ಕೆ ramya ರೀ ಎಂಟ್ರಿಯ ಟೈಮ್ ಫಿಕ್ಸ್ ಆಗಿಬಿಡ್ತಾ ಈಗ. ಯಾಕಂದ್ರೆ ಕಮ್ ಬ್ಯಾಕ್ ಮಾಡೋದಕ್ಕೆ ಕಾಯ್ತಿದ್ದಾರಾ ಅವರು? ಕಮ್ ಬ್ಯಾಕ್ ಆಗ್ಲಿ ಅಂತ ಈಗಾಗಲೇ ಅನೇಕ ಒಂದಿಷ್ಟು ಪ್ರಶ್ನೆಗಳಿತ್ತು, ಬರ್ತಾರಾ ಇಲ್ವಾ, ಏನಾಗುತ್ತೆ ಅನ್ನುವಂಥ ವಿಚಾರವಾಗಿ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಮತ್ತೆ ಪದ್ಮಾವತಿ ಅವರ, ಅಂದ್ರೆ ಅವ್ರಿಗೆ ಬಹಳಷ್ಟು ಹೆಸರಿರುವಂಥದ್ದು, ಹಾಗಾಗಿ Politics ನಲ್ಲಿ 2.0 ನ ಶುರು ಮಾಡ್ತಾರಾ, ಅಂದ್ರೆ ಅವರು ಸಕ್ರಿಯ ಆಗಬೇಕು ಅಂತ ಸದ್ದಿಲ್ಲದೆ ರಾಜ್ಯ ರಾಜಕೀಯಕ್ಕೆ ರೀ ಎಂಟ್ರಿಯನ್ನ ಕೊಟ್ಟು ಬಿಡ್ತಾರಾ? ಹೀಗೊಂದು ಪ್ರಶ್ನೆ ಈಗ ಬಹಳ ಕಾಡ್ತಾ ಇರೋದು. ಯಾಕಂದ್ರೆ ಪದೇ ಪದೇ ramya ಅವರನ್ನ ಸಂಪರ್ಕ ಮಾಡ್ತಿದ್ದಾರೆ ಕಾಂಗ್ರೆಸ್ಸಿನ ಲೀಡರ್ಸ್. ಬರ್ಬೇಕು ರಾಜಕೀಯಕ್ಕೆ, ನೀವು ಬನ್ನಿ. ಈ ಹಿಂದೆ 2012ರಲ್ಲಿ ರಾಜಕೀಯಕ್ಕೆ ಧುಮುಕಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ. ಅದಾದ್ಮೇಲೆ ನಮ್ಗೆಲ್ರಿಗೂ ಗೊತ್ತು, 2013ರಲ್ಲಿ ಲೋಕಸಭೆಯ ಬೈ ಎಲೆಕ್ಷನ್ ಆಯ್ತು, ಮಂಡ್ಯ ಕ್ಷೇತ್ರದಲ್ಲಿ ಗೆಲ್ತಾರೆ. 2014ರ ಲೋಕಸಭಾ ಚುನಾವಣೆಯಲ್ಲಿ ramya ಅವರು ಸೋಲ್ತಾರೆ. ಈಗ ramyaಗೆ ಯಾಕೆ ಡಿಮ್ಯಾಂಡ್ ಬಂತು ಅಂತ ಕೇಳ್ತಿದ್ದೀರಾ? ಯಾಕಂದ್ರೆ ಇಷ್ಟೊಂದು ಸುದ್ದಿ ಬರ್ತಾ ಇರೋದಕ್ಕೆ ಮುಖ್ಯ ಕಾರಣ ಮಂಡ್ಯದಲ್ಲಿ ಮತ್ತೆ ಎಸ್ಟಾಬ್ಲಿಷ್ ಮಾಡುವಂತಹ ಪ್ಲಾನ್ ಈಗ ಕಾಣಿಸ್ತಾ ಇದೆ. ಕುಮಾರಸ್ವಾಮಿ ಅವರಿಗೆ ಟಕ್ಕರನ್ನ ಕೊಡೋ ವಿಚಾರವಾಗಿ ತಂತ್ರಗಾರಿಕೆ. ಹಳೆ ಮೈಸೂರು ಭಾಗದಲ್ಲಿ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಯಾಕಂದ್ರೆ ಈ ಹಿಂದೆ ಮಂಡ್ಯ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ 2013ರ ಸಂದರ್ಭದಲ್ಲಿ. ಹಾಗಾಗಿ ರಾಜ್ಯಾದ್ಯಂತ ಅವರನ್ನ ಪ್ರಚಾರಕ್ಕೆ ಬಳಸ್ಕೊಳ್ಳೋದು ಕೂಡ ಕಾಂಗ್ರೆಸ್ಸಿಗೆ ಪ್ಲಸ್ ಆಗತ್ತೆ ಈ ಎಲ್ಲ ವಿಚಾರದಿಂದ. ಯಾಕಂದ್ರೆ ramya ಕಮ್ಬ್ಯಾಕ್ಗೆ ಈಗ DK brothers ಒತ್ತಡವನ್ನ ಹಾಕ್ತಿದ್ದಾರೆ. ಅಂದ್ರೆ ಈ ಮೂಲಕವಾಗಿ DKಶಿ ಅವರ ವಿದ್ಯಾಸಂಸ್ಥೆಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ ramya ಅವರು, ಅದೊಂದು ಫ್ಯಾಕ್ಟರ್. ಮತ್ತೊಂದು ಕಡೆಯಲ್ಲಿ ಮಂಡ್ಯದಲ್ಲಿ ಮತ್ತೆ ಅವ್ರನ್ನ ಎಸ್ಟಾಬ್ಲಿಷ್ ಮಾಡಬೇಕೆನ್ನುವಂತ ಪ್ಲಾನ್ ಆಗ್ತಿದೆ. 2013ರ ಬೈ ಎಲೆಕ್ಷನ್ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ರು, 14ರ ಚುನಾವಣೆಯಲ್ಲಿ ಸೋತ್ರು. ಹಾಗಾಗಿ ಮಂಡ್ಯ ಜನರಿಗೆ ಬಹಳ ಹತ್ತಿರ ಇದ್ದಾರೆ. ಮತ್ತೆ ಕಮ್ಬ್ಯಾಕ್ ಮಾಡಿಸಿ ಮುಂದಿನ ಚುನಾವಣೆಗೆ ಪ್ರಚಾರಕ್ಕೆ ಬಳಸ್ಕೋಬಹುದು. ಜೊತೆಯಲ್ಲಿ ಒಂದು ಒಳ್ಳೆ ತಂತ್ರಗಾರಿಕೆಗೆ ಈಗ DK brothers full plan ಮಾಡ್ತಿದ್ದಾರೆ. ಅವ್ರನ್ನ ವಾಪಸ್ ಕಮ್ಬ್ಯಾಕ್ ಮಾಡೋದ್ರಿಂದ ಪಕ್ಷದಲ್ಲೂ ಒಂದು ಚಾಮು ಶುರು ಆಗುತ್ತೆ. ಅವ್ರದ್ದೇ ಆದಂತ ಅಭಿಮಾನಿಗಳಿದ್ದಾರೆ, ಅವರು ಸಿನಿಮಾಕ್ಕೂ ಬರಲಿ ಅನ್ನೋ ಒಂದಿಷ್ಟು ಡಿಮ್ಯಾಂಡ್ಗಳಿದೆ. ಯಾಕಂದ್ರೆ ಎಷ್ಟೇ ಸಿನಿಮಾದಿಂದ ಮತ್ತು ರಾಜಕೀಯದಿಂದ ಎರಡೆರಡು ಹೆಜ್ಜೆ ಹಿಂದೆ ಉಳಿದಿದ್ರೂ ಕೂಡ ಅವರ ಡಿಮ್ಯಾಂಡು, ಅವರ ಫಾಲೋವರ್ಸು, ಅಭಿಮಾನಿಗಳು ಹಾಗೆ ಇದ್ದಾರೆ. ಹಾಗಾಗಿ ಮಂಡ್ಯದಲ್ಲಿ ಮತ್ತೆ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕೆನ್ನುವಂಥ ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಒಂದಿಷ್ಟು ಮೇಜರ್ ಪ್ಲಾನ್ಗಳು ನಡೀತಾ ಇದೆ. ಹಳೆ ಮೈಸೂರು ಭಾಗದಲ್ಲೂ ಕೂಡ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ್ ಅವರು. ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ಮಾರುತಿ, ನಟಿ ramya ಅವ್ರಿಗೆ ಸಂಬಂಧಪಟ್ಟಿರುವಂತಹ ಒಂದು ಮೇಜರ್ ವಿಚಾರ ಅಂತಂದ್ರೆ ರಾಜಕೀಯದಿಂದನೂ ಕೂಡ ಎರಡು ಹೆಜ್ಜೆ ಹಿಂದುಳಿದಿದ್ದಾರೆ, ಜೊತೆಯಲ್ಲಿ ಸಿನಿಮಾದಿಂದಲೂ ಕೂಡ ಹಿಂದೆ ಹಿಂದೆ ಹೋಗ್ತಿದ್ದಾರೆ. ಈಗ ಸಡನ್ ಆಗಿ ಇಷ್ಟು ಡಿಮ್ಯಾಂಡ್ ಬರೋದಕ್ಕೆ ಏನು ಕಾರಣ, ಏನು ರಾಜಕೀಯ ಲೆಕ್ಕಾಚಾರ ಮಾರುತಿ?
ಅಖಿಲೇಶ್, ramya ಅವರನ್ನ ಪದೇ ಪದೇ ಸಂಪರ್ಕ ಮಾಡುವಂತಹ ಒಂದು ಕೆಲಸ ರಾಜ್ಯ ಕಾಂಗ್ರೆಸ್ ನಾಯಕರುಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ರಾಜ್ಯ ಕಾಂಗ್ರೆಸ್ ಅಲ್ಲಿ ಹೆಚ್ಚು ಉತ್ಸಾಹ ಮತ್ತೆ ಹುಮ್ಮಸ್ಸು ಇರುವಂಥದ್ದು, ಇವರನ್ನ ಮತ್ತೆ Politics ಗೆ ಕಮ್ಬ್ಯಾಕ್ ಮಾಡಬೇಕು ಅನ್ನುವಂತಹ ಒಂದು ಉತ್ಸಾಹ ಇರುವಂಥದ್ದು KPCC ಅಧ್ಯಕ್ಷ DK Shivakumar ಅವ್ರಿಗೆ. ಹಿಂದೆನೂ ಕೂಡ ಮಂಡ್ಯ ವಿಚಾರಕ್ಕೆ ಬಂದಾಗ ramya ಅವರನ್ನ ಕರೆತಂದ್ರೆ ಬಹಳಷ್ಟು ಬೆಟರ್ ಅನ್ನುವಂತಹ ಒಂದು ರೀತಿಯಲ್ಲಿ ಅವರು ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಕೂಡ ತರುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಜೊತೆಗೆ ಹಲವಾರು ಬಾರಿ DK Shivakumar ಅವರನ್ನ ಪದೇ ಪದೇ ramya ಅವರು ಬೇರೆ ವಿಚಾರಗಳಿಗೆ ಭೇಟಿ ಮಾಡಿದಾಗಲೂ ಕೂಡ ಈ ವಿಚಾರವನ್ನ ಆಗಿಂದಾಗಲೇ ಪ್ರಸ್ತಾಪವನ್ನ ಮಾಡಿದ್ರು. ಇಲ್ಲಿ ಒಂದು ಅಂಶ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ramya ಅವರು Politics ಗೆ ಕಮ್ಬ್ಯಾಕ್ ಆಗಬೇಕಾಗಿರೋದು DK Shivakumar ಅವ್ರಿಗೆ. ಆದರೆ ಮಂಡ್ಯದಲ್ಲಿರುವಂತಹ ಕಾಂಗ್ರೆಸ್ನ ಯಾವೊಬ್ಬ ಶಾಸಕರಾಗಿರ್ಬೋದು, ಹಿರಿಯ ನಾಯಕರಿಗಾಗಿರ್ಬೋದು, ಯಾರಿಗೂ ಕೂಡ ಮಂಡ್ಯ ಅವರು ಮತ್ತೆ ramya ಅವರು ಮಂಡ್ಯ Politics ಗೆ ಎಂಟ್ರಿ ಆಗುವಂತಹ ರೀತಿಯಲ್ಲಿ ಅವ್ರಿಗೆ ಆಸಕ್ತಿ ಇಲ್ಲ. ಅದು ಚಲುವರಾಯಸ್ವಾಮಿ ಅವರು ಆಗಿರ್ಬೋದು, ರವಿ ಗಾಣಿಗ ಆಗಿರ್ಬೋದು, ಬಂಡಿ ಸಿದ್ದೇಗೌಡರು ಆಗಿರ್ಬೋದು, ನರೇಂದ್ರ ಸ್ವಾಮಿ ಆಗಿರ್ಬೋದು, ಬೇರೆ ಯಾರಿಗೂ ಕೂಡ. ಯಾಕಂತ ಹೇಳಿದ್ರೆ ramya ಅವರು ಒಂದು ವೇಳೆ ಮಂಡ್ಯ ರಾಜಕಾರಣಕ್ಕೆ ಬಂದರೂ ಕೂಡ ಅವರು ಬಹಳಷ್ಟು ದಿನಗಳ ಕಾಲ ಸುದೀರ್ಘವಾಗಿ ಅಲ್ಲಿ ಇರೋದಿಲ್ಲ. ಹೀಗಾಗಿ ಬರೀ ಕಿರಿಕ್ Politics ಸೇ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯಗಳನ್ನು ಕೂಡ ಈ ಹಿಂದೆ ವ್ಯಕ್ತಪಡಿಸಿದರು. ವಿಧಾನಸಭಾ ಚುನಾವಣೆ ಮೊದಲು ಅವರನ್ನು ಕರ್ತರಬೇಕು ಅನ್ನುವಂಥ ಒಂದು ಚರ್ಚೆ ಇದ್ದಾಗ ramya ಅವರು ಬಂದರೆ ಕೇವಲ ಮಂಡ್ಯಕ್ಕಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಅವರನ್ನು ಪ್ರಚಾರಕ್ಕೆ ನಾವು ಬಳಸ್ಕೊಳ್ಬೋದು, ಸ್ಟಾರ್ ಪ್ರಚಾರಕರನ್ನಾಗಿ ಮಾಡ್ಕೊಳ್ಬೋದು ಅನ್ನುವಂಥ ಒಂದು ವಿಚಾರಗಳು ಪ್ರಸ್ತಾಪ ಆದಾಗ ಮಂಡ್ಯದಲ್ಲಿ ಅವರು ಬರೋದ್ರಿಂದ ನಮಗೇನು ಅಷ್ಟೊಂದು ಪ್ರಾಫಿಟ್ ಆಗೋದಿಲ್ಲ, ಅವರು ಬಂದರೆ ಒಂದಷ್ಟು ಕಿರಿಕಿಗಳೇ ಹೆಚ್ಚಾಗ್ತವೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದರು. ಆದರೆ ಈಗ್ಯಾಕೆ ಮತ್ತೆ ಅವರನ್ನು ಕಮ್ಬ್ಯಾಕ್ ಮಾಡೋದಕ್ಕೆ ಆಸಕ್ತಿಯನ್ನು DK Shivakumar ಅವರು ವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಕೇವಲ ಈಗ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಷ್ಟೇ ಅಲ್ಲ, 2028ರ ವಿಧಾನಸಭಾ ಚುನಾವಣೆಗೆ ಯಾವ ರೀತಿಯಾಗಿ ಸ್ಟ್ರಾಟಜಿ ಇರಬೇಕು ಅನ್ನುವಂಥದ್ದನ್ನು ಈಗಾಗಲೇ ಮೊನ್ನೆ ಕಾಂಗ್ರೆಸ್ ವರಿಷ್ಠರನ್ನ ಭೇಟಿ ಮಾಡಿದಾಗ DK Shivakumar ಅವರು ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹೀಗಾಗಿ ramya ಅವರನ್ನ ಕರೆತಂದಿದ್ದೆ ಆದರೆ ಹಳೆ ಮೈಸೂರು ಭಾಗದಲ್ಲಿ ಒಂದಷ್ಟು ನನಗೆ ಇರುವಂತಹ ಒಂದು ವರ್ಚಸ್ಸು ಹೆಚ್ಚಾಗುತ್ತೆ ಅನ್ನುವಂಥದ್ದು, ಜೊತೆಗೆ ramya ಮಂಡ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಬಲ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲ. ಹೀಗಾಗಿ ಮಂಡ್ಯ ಮಂಡ್ಯಕ್ಕೆ ಮತ್ತೆ ramya ಅವರನ್ನ ಕರೆತಂದ್ರೆ ಅದರ ಪ್ರಾಫಿಟ್ ಕಾಂಗ್ರೆಸ್ ಪಕ್ಷಕ್ಕೆ ಆಗುತ್ತೆ. ಕೇವಲ ಮಂಡ್ಯ ಅಷ್ಟೇ ಅಲ್ಲ, ಮೈಸೂರು ಆಗಿರ್ಬೋದು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಅವರು ಹೆಚ್ಚು ವರ್ಚಸ್ಸು ಇರೋದ್ರಿಂದ ಮಂಡ್ಯ ಅವರ ramya ಅವರನ್ನ ಮಂಡ್ಯಕ್ಕೆ ಕರೆತರೋಣ ಅನ್ನುವಂಥ ಒಂದು ಅಭಿಪ್ರಾಯ DK Shivakumar ಅವರು ವ್ಯಕ್ತಪಡಿಸಿರುವಂಥದ್ದು.
S ಮಾರುತಿ, ಅದರ ಜೊತೆ ಜೊತೆಯಲ್ಲಿ
ಮೊನ್ನೆ DK Shivakumar ಅವರ ಜೊತೆ 2-3 ಕಾರ್ಯಕ್ರಮಗಳಲ್ಲಿ ramya ಅವರು ಭಾಗವಹಿಸಿದಾಗಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಯಾಕೆ ನೀನು Politics interest ತೋರಿಸ್ತಾ ಇಲ್ಲ, ಯಾಕೆ ಕಂಬ್ಯಾಕ್ ಆಗಬಾರ್ದು, ಎಂತೆಂಥವರು ಬೆಳೆದ್ರು, ನೀನು ಯಾಕೆ ಮತ್ತೆ ಬರಬಾರ್ದು ಅನ್ನುವಂಥ ಒಂದು ಕಿವಿ ಮಾತನ್ನು ಹೇಳಿರುವಂಥದ್ದು. DK Shivakumar ಅವರು ಹೇಳಿರುವಂತಹ ಈ ಒಂದು ಕಿವಿ ಮಾತನ್ನು ಕೇಳಿಸ್ಕೊಂಡಿದ್ದಾರೆ ramya ಅವರು. ಯಾವುದೇ ನಿರ್ಧಾರವನ್ನು ಕೂಡ ಅವರು ಹೇಳಿಲ್ಲ. ಬಹುತೇಕ ಮುಂದಿನ ದಿನಗಳಲ್ಲಿ ಆ ನಿರ್ಧಾರಕ್ಕೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಸದ್ಯಕ್ಕೆ DK Shivakumar ಅವರಂತೂ ramya ಅವರ ಮುಂದೆ ಕಮ್ಬ್ಯಾಕ್ Politics ವಿಚಾರವಾಗಿ ಪ್ರಸ್ತಾಪವನ್ನು ಇಟ್ಟಿದ್ದಾರೆ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರಾ ಇಲ್ಲವೇ ತಿರಸ್ಕರಿಸ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಮೊನ್ನೆ ಕಾಲೇಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಇದನ್ನು ನೇರವಾಗಿ DK Shivakumar ಅವರು ಪ್ರಸ್ತಾಪವನ್ನು ramya ಅವರ ಮುಂದೆ ಇಟ್ಟಿದ್ದಾರೆ. ramya ಅವರು ಸದ್ಯಕ್ಕೆ ನಾನು ಯಾವುದೇ ಉತ್ತರವನ್ನು ಕೂಡ ಕೊಡೋದಿಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಮಾತುಗಳನ್ನು ಹೇಳಿರುವಂಥದ್ದು. ಬಹುತೇಕ ramya ಅವರು ವಾಪಸ್ ಆಗಿದ್ದೆ ಆದರೆ ಮಂಡ್ಯ ರಾಜಕಾರಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ಯಾಕಂತ ಹೇಳಿದ್ರೆ 2014ರಲ್ಲಿ 13ರಲ್ಲಿ ನಡೆದಂತಹ ಉಪಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಕಾಂಗ್ರೆಸ್ ಸಂಸದೆ ಆಗಿದ್ದರು. ತದ ಬಳಿಕ 2014ರಲ್ಲಿ ಸೋತ ಬಳಿಕ ದೆಹಲಿ Politics interest ಆಗಿದ್ದರು. ದೆಹಲಿಯ ಹೈಕಮಾಂಡ್ ಮಟ್ಟದಲ್ಲಿ ಬಹಳಷ್ಟು ವರ್ಚಸ್ವಿ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ರು. ತದ ಬಳಿಕ 2019ರ ಮತ್ತೊಂದು ಲೋಕಸಭಾ ದೆಹಲಿ ಮಟ್ಟದಲ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ಜವಾಬ್ದಾರಿಯನ್ನು ವಹಿಸಿದಾಗ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಸೋಷಿಯಲ್ ಮೀಡಿಯಾ ಸಕ್ರಿಯವಾಗಿ ನಿರ್ವಹಿಸಲಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಕೂಡ ramya ಅವರು ಕಟ್ಕೊಂಡಿದ್ರು. ಅದಾದ ಬಳಿಕ ಇನ್ಆಕ್ಟಿವ್ ಆಗ್ತಾ ಹೋದ್ರು Politics. ಈಗ ಮತ್ತೊಮ್ಮೆ ಆಕ್ಟಿವ್ ಆಗಿ ಕಮ್ಬ್ಯಾಕ್ ಆಗಿ ಅನ್ನುವಂತಹ ಒಂದು ಸೂಚನೆಯನ್ನು DK Shivakumar ಅವರು ಕೊಟ್ಟಿರುವಂಥದ್ದು. ಇದನ್ನು ಎಷ್ಟು ಮಟ್ಟಿಗೆ ramya ಅವರು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಡೀಟೇಲ್ಸ್ಗೆ. ಅಂದ್ರೆ ಬಹಳ ಪ್ರಮುಖವಾಗಿ ಇಲ್ಲಿ ಗೊತ್ತಾಗ್ತಿರುವಂತಂದ್ರೆ ಒಂದಿಷ್ಟು ವಿಚಾರಗಳು ಹೆಂಗಿದೆ ಅಂತಂದ್ರೆ, ramya ಅವರ ಎಂಟ್ರಿ ಕೊಟ್ರೆ ಒಂದಿಷ್ಟು ಪ್ಲಸ್ ಪಾಯಿಂಟ್ಗಳಿದೆ, ವರ್ಚಸ್ಗಳು ಕೂಡ ಹೆಚ್ಚಾಗತ್ತೆ, ಕಾಂಗ್ರೆಸ್ಸಿಗೆ ಆ ಭಾಗದಲ್ಲಿ ಸಾಕಷ್ಟು ಒಂದು ಮತ್ತಷ್ಟು ಪುಷ್ಟಿ ಕೊಡುವಂತ ಕೆಲಸ ಆಗುತ್ತೆ. ಹೀಗಾಗಿ ramya ಅವರು ಬರ್ತಾರಾ ಇಲ್ವಾ ಅನ್ನೋದೇ ಈಗ ಕುತೂಹಲ ಕಾರಣ ಆಗಿರೋದು. ಸಿನಿಮಾದಲ್ಲಿ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಸಿನಿಮಾ ಮಾಡ್ತೀನಿ ಅನ್ನೋದಾಗಿ ಸಿನಿಮಾ ವಿಚಾರವಾಗಿ ಬ್ಯುಸಿ ಇದ್ದಾರೆ. ಸೊ ಬರ್ತಾರಾ ಇಲ್ವಾ ಅನ್ನೋದೇ ಈಗ ಕುತೂಹಲಕ್ಕೆ ಕಾರಣ ಆಗಿರೋದು. ಪೊಲೀಸರಿಗೆ ಸವಾಲಾಗುಬಿಡ್ತಾ ನಟರಿಬ್ಬರ ಆ ಒಂದು ಪ್ರಕರಣ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. 2 ದಿನ ಅಬ್ಬರಿಸಿ ಸೈಲೆಂಟ್ ಆಗಿಬಿಟ್ರ ಬೆಂಗಳೂರು ಪೊಲೀಸರು, ಇಂಥದ್ದೊಂದು ಪ್ರಶ್ನೆ ಕಾಡ್ತಾ ಇದೆ. ಆರೋಪಿಗಳು ಜೈಲಿಗೆ ಹೋಗಿ ಬಂದ್ರೂ ಕೂಡ ಸಾಕ್ಷ್ಯ ಮಾತ್ರ ಸಿಗ್ತಾ ಇಲ್ಲ.
ಇನ್ನು ಮಚ್ಚೇಶ್ವರರಿಗೆ ಸಂಬಂಧಪಟ್ಟಂತ ಸ್ಟೋರಿ ಇದು. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾಗಿರುವಂತಹ ರಜತ್ ಮತ್ತು ವಿನಯ್ ರೀಲ್ಸ್ ನಲ್ಲಿ ಅಂದ್ರೆ ಮಚ್ಚನ್ನ ಹಿಡ್ಕೊಂಡು ರೀಲ್ಸ್ ಮಾಡಿದ್ರು. ಆ ವಿಚಾರವಾಗಿ ಪೊಲೀಸರು ಈಗ ಏನು ಮಾಡ್ತಿದ್ದಾರೆ? ಅರೆಸ್ಟ್ ಆಗಿ ಜೈಲಿಗೆ ಹೋಗಿದ್ರು, ಆದ್ರೆ ರೀಲ್ಸ್ ಅಲ್ಲಿ ಬಳಕೆ ಮಾಡಿರುವಂತಹ ಮಚ್ಚು ಮಾತ್ರ ಸಿಗ್ತಾ ಇಲ್ಲ. ರಾಜಕಾಲುವೆಯ ಜಾಗದಲ್ಲಿ ಅದು ಎಲ್ಲೋ ಹೋಗಿದೆ ಅನ್ನೋ ಪ್ರಶ್ನೆ ಈಗ ಎದುರಾಗ್ತಿರೋದು. ಇನ್ನು ಪೊಲೀಸರು 2 ದಿನ ಅಬ್ಬರಿಸಿ ಸೈಲೆಂಟ್ ಆಗೋಬಿಟ್ರ? ಸ್ಥಳ ಮಹಜರು ಪ್ರಕ್ರಿಯೆ ಆಯ್ತು, ಅವ್ರನ್ನ ಅರೆಸ್ಟ್ ಮಾಡಿದ್ರು, ವಿಚಾರಣೆಗಳಾಯ್ತು. ಆದರೆ ಆರೋಪಿಗಳು ಸ್ಯಾಂಡಲ್ವುಡ್ನ ಮಚ್ಚೇಶ್ವರರು ಹಿಡಿದಂತ ಮಚ್ಚೇನಾಗ್ಬಿಡ್ತು? ಇದು ಸ್ಥಳ ಮಹಜರು ಆಗಿರುವಂತಹ ದೃಶ್ಯಾವಳಿಗಳು. ರಜತ್ ಮತ್ತು ವಿನಯ್ನನ್ನ ಪೊಲೀಸರು ಆ ಹೊತ್ತಿನಲ್ಲಿ ವಿಚಾರಣೆ ಮಾಡ್ತಿದ್ದಾರೆ, ಏನು ಎತ್ತ ಅನ್ನೋದಾಗಿ. ಆದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಗೊತ್ತಾಗ್ತಿರೋದು, ಈ ರೀಲ್ಸ್ ಮಾಡಿದ್ರಲ್ಲ ಮಚ್ಚಿ ಹಿಡ್ಕೊಂಡು ಅದಾದ್ಮೇಲೆ ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ವಿಚಾರವಾಗಿಯೂ ಕೂಡ ಒಂದಿಷ್ಟು ಡ್ರಾಮಾಗಳು ನಡೆದಿತ್ತು. ಅವರ ಪತ್ನಿ ಬರ್ತಾರೆ, ಆಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಅವ್ರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಆಯ್ತು ಅನ್ನೋ ನಿಟ್ಟಿನಲ್ಲಿ ಮತ್ತೆ ಪೊಲೀಸರು ವಶಕ್ಕೆ ಪಡಿಸ್ತಾರೆ. ಅದಾದ ಮೇಲೆ ಜಾಮೀನು ಸಿಗುತ್ತೆ, ಹೊರ ಬರ್ತಾರೆ ಒಂದೆರಡು ದಿವಸ ಇದ್ದು. ಈಗ ಮೂಡ್ತಿರುವಂತ ಪ್ರಶ್ನೆ, ರೀಲ್ಸ್ ಅಲ್ಲಿ ಬಳಕೆ ಮಾಡಿರುವಂತ ಮಚ್ಚಲ್ಲಿ ಯಾಕಂದ್ರೆ ಸಾಮಾನ್ಯವಾಗಿ ಮಚ್ಚು ಹುಡ್ಕೋದಷ್ಟೇನು ಕಷ್ಟನಾ? ಬಳಕೆ ಮಾಡಿರುವಂತ ಮಚ್ಚು ಎಲ್ಲೂ ಹೋಯ್ತು? ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಈ ದೃಶ್ಯದಲ್ಲಿ ಅವರು ಬಳಕೆ ಮಾಡಿರುವಂತದ್ದು ಒರಿಜಿನಲ್ ಅಂತೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದಾದ್ಮೇಲೆ ಇವರು ಪೊಲೀಸರಿಗೆ ಕೊಟ್ಟಿದ್ದು ಅದು ಬಹಳ ಇಂಟ್ರೆಸ್ಟಿಂಗ್ ಇರೋದು, ಪಳಪಳ ಅಂತ ಹೊಳಿತಾ ಇದೆ. ಇದು ಯಾವ ರೀತಿಯಾಗಿ ತುಕ್ಕಿಡ್ದಿದೆ, ಅದರ ಆ ವೆಯ್ಟು, ಅದರ ವಿಡ್ತ್ಗಳನ್ನ ನೋಡ್ತಾ ಇದ್ರೆ ಕರ್ವು ಬಹಳ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಆದರೆ ಪೊಲೀಸರಿಗೆ ಅದಾದ ಮೇಲೆ ಮಚ್ಚಿ ಎಲ್ಲಿದೆ? ಎಷ್ಟು ಹುಡುಕಿದ್ರು ಕೂಡ ಈಗ ಮಚ್ಚು ಸಿಗ್ತಿಲ್ಲ. ಯಾಕೆ ಪೊಲೀಸರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ? ಬೇರೆ ಬೇರೆ ಪ್ರಕರಣದಲ್ಲಿ ಸಾಕಷ್ಟು ಮುಂದಾಗ್ತಾರೆ, ಆದ್ರೆ ಯಾಕೆ ಈ ಪ್ರಕರಣದಲ್ಲಿ 2 ದಿವಸ ಬಹಳ ಸದ್ದಾಯ್ತು, ಎಲ್ಲ ನೋಡಿದ್ರು ಮಚ್ಚು, ರೀಲ್ಸು, ವಿಡಿಯೋಸು, ಆದ್ರೆ ಈಗ ಯಾಕೆ ಸುಮ್ಮನಿದ್ದಾರೆ ಅನ್ನೋ ಒಂದು ಮಹತ್ವದ ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿನೇ ಆ ರೀಲ್ಸ್ ನೋಡಿ ಅದಕ್ಕೆ ಈಗ ಅವರು ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಈ ರೀತಿಯಾದಂಥ ಒಂದು ಸಮಸ್ಯೆಗೆ ಒಳಗಾಗಿದ್ರು. ಸದ್ಯ ಈಗ ಮಚ್ಚೆಯಲ್ಲಿ ಅನ್ನೋ ಪ್ರಶ್ನೆ ಕಾಡ್ತಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ. ಡೆಸ್ಕ್ ಇಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಆಗಿರುವಂತಹ ಅಜಯ್ ಅವರು. ಎಸ್ ಅಜಯ್, ನಮ್ಮ Karnataka ಪೊಲೀಸರು, ಬೆಂಗಳೂರು ಪೊಲೀಸರು ಎಂತೆಂಥ ಕೇಸ್ ಇದ್ರೂ ಕೂಡ ಪಟ್ ಪಟ್ ಅಂತ ಅದನ್ನ ಸಾಲ್ವ್ ಮಾಡ್ತಾರೆ. ಆದ್ರೆ ಈ ಮಚ್ಚು ಹುಡ್ಕೋದ್ರಲ್ಲಿ ಯಾಕೆ ಇಷ್ಟು ವಿಫಲರಾಗ್ತಿದ್ದಾರೆ? ಏನೆಲ್ಲ ಅಪ್ಡೇಟ್ಸ್ ಇದೆ ಅಜಯ್?
ಖಂಡಿತ ಅಖಿಲೇಶ್, ಅಂದರೆ ಒಂದು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಂತ ಆಗಿರುವಂಥ ವಿನಯ್ ಗೌಡ ಆಗಿರ್ಬೋದು, ಜೊತೆಗೆ ರಜತ್ ಏನಿದ್ದಾರೆ, ಇಬ್ಬರು ಕೂಡ ಕಳೆದ ಒಂದು ಮಾರ್ಚ್ ತಿಂಗಳೇನಿದೆ ಅದರಲ್ಲಿ ಒಂದು 20ನೇ ತಾರೀಕು ಒಂದು ರೀಲ್ಸನ್ನು ಮಾಡ್ತಾರೆ. ಸಾರ್ವಜನಿಕವಾಗಿ ಮಚ್ಚನ್ನು ಪ್ರದರ್ಶನ ಮಾಡಿರುವಂಥದ್ದು, ಜೊತೆಗೆ ಸಾರ್ವಜನಿಕವಾಗಿ ಭಯವನ್ನು ಹುಟ್ಟಿಸುವಂಥ ಕೆಲಸವನ್ನು ಮಾಡಿದ್ರು, ಅದು ಕೂಡ ಮಚ್ಚನ್ನು ಇಟ್ಕೊಂಡು. ಹೀಗಾಗಿ ಅವರ ವಿರುದ್ಧವಾಗಿ ಬಸವೇಶ್ವರನಗರ ಪೊಲೀಸ್ ಠಾಣೆಯಲ್ಲಿ ಕೂಡ FIR ಕೂಡ ದಾಖಲಾಗುತ್ತೆ. ಅದು ಕೂಡ ಆರ್ಮ್ಸ್ ಆ್ಯಕ್ಟಲ್ಲಿ, ಅಂದರೆ ಯಾವುದೇ ರೀತಿಯಾದಂಥ ಮಚ್ಚನ್ನು ಇಟ್ಕೊಂಡು ಸಾರ್ವಜನಿಕವಾಗಿ ಪ್ರದರ್ಶನವನ್ನು ಮಾಡಬಾರ್ದು. ಹೀಗಾಗಿ ಅವರ ವಿರುದ್ಧ ಆರ್ಮ್ಸ್ ಆ್ಯಕ್ಟಲ್ಲಿ ಒಂದು FIR ಕೂಡ ದಾಖಲಾಗುತ್ತೆ. ನಂತರ ಅವರನ್ನು 21ನೇ ತಾರೀಕು, ಅಂದರೆ 20ನೇ ತಾರೀಕು ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಷ್ಟು ರೀಲ್ಸನ್ನು ಪೋಸ್ಟ್ ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ 21ನೇ ತಾರೀಕು ಅವ್ರನ್ನ ವಿಚಾರಣೆಗೆ ಅಂತ ಕರೀತಾರೆ. ನಂತರ ಅವರು 10:30 ರಾತ್ರಿಗೆ ಅವರ ಏನು ರಜತ್ ಅವರ ವೈಫ್ ಇದ್ದಾರೆ, ಅವರು ಒಂದು ಕೆಲವೊಂದು ಮಚ್ಚನ್ನು ತೆಗೆದುಕೊಂಡು ಬರ್ತಾರೆ. ಯಾಕಂದರೆ ಅಲ್ಲಿ ವಿಚಾರಣೆ ಹಂತದಲ್ಲಿ ಅವರನ್ನು ಕಸ್ಟಡಿಗೆ ಪಡೆಯುವಂಥ ಮುಂಚಿತವಾಗಿ ಅವರನ್ನು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನು ಕೊಡ್ತಾರೆ, ನಾವು ಬಳಸಿರುವಂಥ ಮಚ್ಚೇನಿದೆ ಅದು ಪ್ಲಾಸ್ಟಿಕ್ಕು, ಫೈಬರು ಅಂತ ಹೇಳಿ ಹೇಳಿಕೆಯನ್ನು ಕೊಡ್ತಾರೆ. ಹೀಗಾಗಿ ಅವತ್ತು ದಿನ ಅವರನ್ನು ಕಸ್ಟಡಿಲೇ ಇಟ್ಕೊಂಡು ವಿಚಾರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಒಂದು ಮಚ್ಚನ್ನು ಕೂಡ ಸಬ್ಮಿಟ್ ಮಾಡ್ತಾರೆ. ಅದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ರೀಲ್ಸ್ನಲ್ಲಿ ಮಾಡಿರುವಂಥ ಮಚ್ಚೇನಿದೆ ಅದಕ್ಕೂ ಮತ್ತೆ ಈಗ ಅಂದರೆ ಮತ್ತೊಂದು ಸಾಕ್ಷಿಯಾಗಿ ಕೊಟ್ಟಿದ್ರಲ್ಲ ಆ ಮಚ್ಚನ್ನ ಸಾಮ್ಯತೆಯನ್ನು ಡಿಫ್ರೆನ್ಸಿಯೇಷನ್ ಏನಿದೆ ಅನ್ನೋದನ್ನು ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಸಾಕ್ಷಿಯನ್ನ ನಾಶ ಮಾಡುವಂಥ ಕೆಲಸವನ್ನು ಮಾಡಿದ್ರು ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗಾಗಿ ಅವರನ್ನು ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ನಂತರ 3 ದಿನಗಳ ಕಾಲ ಅವರನ್ನು ಕಸ್ಟಡಿಗೆ ಪಡ್ಕೊಂತಾರೆ. ನಂತರ ವಿಚಾರಣೆಯ ಹಂತದಲ್ಲಿ ಅವರು ಮಚ್ಚನ್ನು ಎಲ್ಲಿ ಬಿಸಾಕಿದ್ದೀರಾ ಅಂತ ಕೇಳಿ ವಿಚಾರಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ನೇರವಾಗಿ ವಿನಯ್ ಗೌಡ ಹಾಗೂ ರಜತ್ ಏನಿದ್ದಾರೆ ಅವರು ಹೇಳಿಕೆಯನ್ನು ಕೊಡ್ತಾರೆ, ನಾವು ಬಳಸಿದಂಥ ಮಚ್ಚನ್ನ ಅದು ಅಸಲಿ ಮಚ್ಚಲ್ಲ, ನಕಲಿ ಮಚ್ಚು ಅಂತಲೇ ಹೇಳಿದ್ರು ಕೂಡ ಆ ಮಚ್ಚನ್ನ ರಾಜಕಾಲುವೆಗೆ, ಸುಮ್ನಳ್ಳಿ ಬಳಿ ಇರುವಂಥ ರಾಜಕಾಲುವೆ, ಅಂದರೆ ಈ ಹಿಂದೆ ದರ್ಶನ್ ಹಾಗೂ ಗ್ಯಾಂಗ್ ಏನು ಆ ಭೀಕರ ಹತ್ಯೆಯನ್ನು ಮಾಡಿದ್ರಲ್ಲ ಚಿತ್ರದುರ್ಗದ ರೇಣುಕಾಸ್ವಾಮಿನ, ಅದೇ ಒಂದು ಜಾಗದಲ್ಲಿ ರಾಜಕಾಲುವೆಯಲ್ಲಿ ನಾವು ಮಚ್ಚನ್ನು ಎಸ್ತಿದ್ವಿ ಅಂತೇಳಿ ಹೇಳಿಕೆಯನ್ನು ಕೊಡ್ತಾರೆ. ಹೀಗಾಗಿ ತನಿಖೆನ ಮುಂದುವರಿಸಿದಂಥ ಪೊಲೀಸ್ನವರು ನಂತರ ಅವ್ರಿಗೆ 24ನೇ ACMM ಕೋರ್ಟ್ನಲ್ಲಿ ಕೂಡ ಬೇಲಾಗುತ್ತೆ, ಷರತ್ತುಬದ್ಧ ಬೇಲನ್ನು ಕೂಡ ಕೊಡಲಾಗುತ್ತೆ. ಆದರೆ ಪೊಲೀಸ್ನವರು ಎಲ್ಲೋ ಒಂದು ಕಡೆ ನೋಡಿದ್ರೆ ಈ ಮುಂದಿನ ಹಂತದ ವಿಚಾರಣೆಯನ್ನ ಯಾಕೆ ಮಾಡಲಿಲ್ಲ? ಯಾಕಂದ್ರೆ ಮಚ್ಚನ್ನ ಸಾಕ್ಷಿ ಆಗುತ್ತೆ, ಈ ಒಂದು ಪ್ರಕರಣದಲ್ಲಿ ಪ್ರಬಲವಾದಂಥ ಸಾಕ್ಷಿ ಆಗುತ್ತೆ. ಆದರೂ ಕೂಡ ಆ ಮಚ್ಚನ್ನ ರಿಕವರಿ ಮಾಡುವಂಥ ಕೆಲಸವನ್ನ ಬಸವೇಶ್ವರನಗರ ಪೊಲೀಸ್ನವರು ಮಾಡಲಿಲ್ಲ. ಹೀಗಾಗಿ ಪೊಲೀಸರ ಒಂದು ತನಿಖೆಯ ಮೇಲೆ ಸಾಕಷ್ಟು ಅನುಮಾನ ಇರುವಂಥದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಅಜಯ್ ತಮ್ಮೆಲ್ಲ ಮಾಹಿತಿಗೆ. Guarantee News ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಂಡು ವಾಪಸ್ ಬರೋಣ.
ವಾವ್, ಇಷ್ಟು.
ನಾವು ಬಿಜೆಪಿ ಪರ ಅಲ್ಲ.
ನಾವು ಜೆಡಿಎಸ್ ಪರವೂ ಅಲ್ಲ.
ನಾವು ಕಾಂಗ್ರೆಸ್ ಪರ ಅಲ್ವೇ ಅಲ್ಲ.
ಸುದ್ದಿಯೇ ನಮ್ಮ ಧರ್ಮ. ನಾವು ರೈಟೂ ಅಲ್ಲ,
ನಾವು ಲೆಫ್ಟೂ ಅಲ್ಲ.
ನಮ್ದೇನಿದ್ರು ಸ್ಟ್ರೇಟ್, ಜನರಿಗಾಗಿ ಫೈಟ್.
ಜನರೇ ನಮಗೆ ಹೈಕಮಾಂಡ್.
ನಾವು ಬಿಜೆಪಿ ಪರ ಅಲ್ಲ.
ನಾವು ಜೆಡಿಎಸ್ ಪರವೂ ಅಲ್ಲ.
ನಾವು ಕಾಂಗ್ರೆಸ್ ಪರ ಅಲ್ವೇ ಅಲ್ಲ. ಸುದ್ದಿಯೇ ನಮ್ಮ ಧರ್ಮ. ನಾವು ರೈಟೂ ಅಲ್ಲ,
ನಾವು ಲೆಫ್ಟೂ ಅಲ್ಲ.
ನಮ್ದೇನಿದ್ರು ಸ್ಟ್ರೇಟ್, ಜನರಿಗಾಗಿ ಫೈಟ್.
ಜನರೇ ನಮಗೆ high command.
Welcome back. ಇನ್ನು ಕಾಂಗ್ರೆಸ್ನಲ್ಲಿ ಮತ್ತೆ ಗುರು ಶಿಷ್ಯರ ಕೇಲು ಶುರುವಾಗಿಬಿಟ್ಟಿದೆ. ಸಿದ್ದು ಸಾಹುಕಾರ್ ಗುಪ್ತ ಗುಪ್ತ ಮೀಟಿಂಗ್ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಗುರು ಶಿಷ್ಯರ ಆಟ ಶುರುವಾಗಿಬಿಟ್ಟಿದೆ. ಯಾರು? ಸಿಎಂ ಸಿದ್ದರಾಮಯ್ಯ ಮತ್ತು ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು. ದೆಹಲಿಗೆ ಇಷ್ಟು ದಿನ ಕಾಂಗ್ರೆಸ್ಸಿನ ರಾಜಕೀಯ ಶಿಫ್ಟ್ ಆಗಿತ್ತು. ಆದ್ರೆ ಈಗ ದೆಹಲಿಯಿಂದ ಬರ್ತಿದ್ದಂತೆ ಮತ್ತೆ ಒಂದು ಹೊಸ ನಯ ಆಟ ಬಿಜೆಪಿಯಲ್ಲಿ ಆಗ್ತಾ ಇದೆ. ಸಿದ್ದು ಮತ್ತು ಸಾಹುಕಾರ್ ಏನು ಚರ್ಚೆ ಮಾಡಿದ್ದಾರೆ, ಭೇಟಿಯಾಗಿರೋದಕ್ಕೆ ಕಾರಣ ಏನು, ಏನು ವಿಚಾರ ಅನ್ನೋ ವಿಚಾರ ಅದುವೇ ಕಾಂಗ್ರೆಸ್ನಲ್ಲಿ ಆಗ್ತಿರುವ ಒಂದು ಸ್ಫೋಟಕ ಇನ್ಸೈಡ್ ಸುದ್ದಿಯನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರನ್ನ ಭೇಟಿ ಆಗ್ಬಿಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು, ಅದು ಕೂಡ ದೆಹಲಿಗೆ ಹೋಗಿ ಬರ್ತಿದ್ದಂತೆ. ಹಾಗಾಗಿ ಈ ಗುಪ್ತ ಗುಪ್ತ ಮಾತುಕತೆ ಹಿಂದಿರುವ ರಾಜಕೀಯ ಲೆಕ್ಕಾಚಾರ ಏನು? ದೆಹಲಿಯಲ್ಲಿ ಹೋಗಿ ಬರ್ತಿದ್ದಂತೆ ಮೀಟಿಂಗ್ ಮಾಡಿದ್ದಾರೆ, ಬಹಳ ಸೀಕ್ರೆಟ್ ಆಗಿ ಇನ್ಸೈಡ್ ಸ್ಟೋರಿ ಇದು. ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರ ಇವೆಲ್ಲದರ ನಡುವೆ ಗುರು ಶಿಷ್ಯರ ಮೀಟಿಂಗ್ ಇದೆಯಲ್ಲ, ರಾಗ ಬಳಿ ಹನಿ ಟ್ರ್ಯಾಪ್ ವಿಚಾರ ಬಗ್ಗೆ ಪ್ರಸ್ತಾಪ ಆಗಿದೆಯಾ? ಇನ್ನು ಸ್ವಪಕ್ಷದ ನಾಯಕರ ವಿರುದ್ಧವೇ ಕೆಲವರಿಂದ ಕುತಂತ್ರದ ವಿಚಾರ ನೋಡಿ. ಡಿಕೆಶಿ ಹಸ್ತಕ್ಷೇಪದಿಂದ ಸರ್ಕಾರದಲ್ಲೂ ಗೊಂದಲ ಇದೆ. ಮೀಟಿಂಗ್ ಅಲ್ಲಾಗಿರುವಂತಹ ಪ್ರಮುಖ ವಿಚಾರಗಳನ್ನು ಗಮನಿಸ್ತಿದ್ದೀವಿ ನಾವು. ಸಿಎಂ ಸ್ಥಾನದ ಒಪ್ಪಂದದ ಬಗ್ಗೆ ಬಹಿರಂಗ ಚರ್ಚೆಗಳು ಯಾಕೆ? ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಕೂಡ ಸಿದ್ದು ಒತ್ತಡದ ವಿಚಾರ ಇರುವಂತದ್ದು. 5 ವರ್ಷ ಡಿಕೆಶಿ ಅಧ್ಯಕ್ಷರಾಗಿದ್ದಾರೆ, ಬದಲಾವಣೆ ಸೂಕ್ತ ಅನ್ನುವಂಥ ಒಂದು ವಿಚಾರ. ಪಕ್ಷದಲ್ಲಿ ಸಾಮಾಜಿಕ ನ್ಯಾಯ ಪಾಲಿಸಬೇಕಾಗಿದೆ, ಹೀಗಾಗಿ ಎಲ್ರಿಗೂ ಕೂಡ ಸಮಾನತೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಪ್ರಮುಖವಾಗಿರುವಂತ ಒಂದಿಷ್ಟು ಚರ್ಚೆ ಆಗ್ತಿದೆ. ಎಸ್, ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ, ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ವೀರೇಶ್, ಈಗ ಗುರು ಶಿಷ್ಯರ ಮೀಟಿಂಗ್ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಿದೆ. ಹಾಗಾಗಿ ಯಾವ್ಯಾವ ವಿಚಾರಗಳು ಇಲ್ಲಿ ಚರ್ಚೆ ಆಗಿದೆ, ಈ ಚರ್ಚೆ ಆಗೋದಕ್ಕೆ ಈ ಹೊತ್ತಿನಲ್ಲಿ ಏನು ಕಾರಣ ಹೇಳಿ?
ಅಖಿಲೇಶ್, 3-4 ದಿನಗಳ ಹಿಂದೆ ಅಷ್ಟೇ ಸಿಎಂ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಭೇಟಿಯನ್ನು ಮಾಡಿದರು. ಈ ವೇಳೆಯಲ್ಲಿ DCM DK Shivakumar ಅವರಿಗೆ ರಾಹುಲ್ ಗಾಂಧಿ ಅವರು ಭೇಟಿಗೆ ಅವಕಾಶವನ್ನು ಕೊಡಲಿಲ್ಲ. ಆದರೆ ಸಿಎಂ ಸಿದ್ದರಾಮಯ್ಯನವರಿಗೆ ಮಾತ್ರ ಭೇಟಿಗೆ ಅವಕಾಶವನ್ನು ಕೊಟ್ಟು ಸಿಎಂ ಸಿದ್ದರಾಮಯ್ಯನವರ ಜೊತೆಗೆ ಸುಮಾರು ನಿಮಿಷಗಳ ಕಾಲ ರಾಹುಲ್ ಗಾಂಧಿ ಅವರು ಚರ್ಚೆಯನ್ನು ಮಾಡಿದರು. ಈ ವೇಳೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರ ಹಂಚಿಕೆ ವಿಚಾರ ಆಗಿರ್ಬೋದು ಮತ್ತು ಸಂಪುಟ ವಿಸ್ತರಣೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ ಸಿಎಂ ಮೇಲೆ ಒತ್ತಡವನ್ನು ಹಾಕ್ತಾ ಇತ್ತು.
ಸಂಪುಟವನ್ನು ವಿಸ್ತರಣೆ ಮಾಡಿ ಅಂತೇಳಿ ಹೈಕಮಾಂಡ್ ಒಂದು ಸೂಚನೆಯನ್ನು ಕೊಡ್ತಾ ಇತ್ತು. ಈ ಹಿನ್ನೆಲೆಯಲ್ಲೇ ಇದೀಗ ಸಿಎಂ ಸಿದ್ದರಾಮಯ್ಯನವರು ಸದ್ಯಕ್ಕೆ ಸಂಪುಟ ವಿಸ್ತರಣೆ ಮಾಡೋದು ಬೇಡ, 30 ತಿಂಗಳು ಆಗಲಿ ಅನ್ನೋ ಒಂದು ಮಾತುಗಳನ್ನು ಹೈಕಮಾಂಡ್ಗೆ ಒಂದು ಮನವರಿಕೆಯನ್ನು ಮಾಡಿಕೊಟ್ಟಿರುವಂಥದ್ದು ಸಿಎಂ ಸಿದ್ದರಾಮಯ್ಯನವರು. ಇದರ ಜೊತೆಗೇನೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವೂ ಸಹ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು ಅಂತ ಹೇಳಿ ಸಿಎಂ ಬಣದಲ್ಲಿರ್ತಕ್ಕಂಥ ಸಚಿವರುಗಳು ಸಹ ಪಟ್ಟನ್ನು ಹಿಡಿದುಕೊಂಡು ಕೂತಿದ್ರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ ನಾಯಕರುಗಳು ಸಿಎಂ ಸಿದ್ದರಾಮಯ್ಯನವರ ಬಳಿ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಒಂದು ವೇಳೆ ಡಿ.ಕೆ. ಶಿವಕುಮಾರ್ ಅವರನ್ನ ಬದಲಾವಣೆ ಮಾಡೋದಾದ್ರೆ ಯಾರನ್ನ ಆ ಸ್ಥಾನಕ್ಕೆ ಕೂಡಿಸಬೇಕು ಅನ್ನೋ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆಯೂ ಸಹ ರಾಹುಲ್ ಗಾಂಧಿ ಅವರು ಮಾಹಿತಿಯನ್ನು ಪಡೆದುಕೊಂಡಿರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಿನ್ನೆ ಸಾಯಂಕಾಲ ಸಚಿವ ಸತೀಶ್ ಜಾರಕಿಹೊಳಿ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಸುದೀರ್ಘವಾದಂಥ ಚರ್ಚೆಯನ್ನು ಮಾಡಿರುವಂಥದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ವೀರೇಶ್ ತಮ್ಮೆಲ್ಲ ಮಾಹಿತಿಗೆ. ಸೊ ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳನ್ನ ನೋಡೋಣ. ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ವಾವ್, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಯಿಪಿ ವಾವ್ ಮಸಾಲಾ ಆಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ.